ಕುಂಭರಾಶಿಯ ಭವಿಷ್ಯವನ್ನು ತೆಗೆದುಕೊಳ್ತೇನೆ. ಕುಂಭರಾಶಿಯ ಅಧಿಪತಿಯಾದಂಥವನು ಶನಿಗ್ರಹ. ಶನಿಗ್ರಹ ಜನ್ಮದಲ್ಲಿಯೇ ಇದ್ದಾರೆ. ಸಾಡೆ ಸಾತ್ ಶನಿ ಕಾಟ ಇದೆ. ಜೊತೆಯಲ್ಲಿ ನಿಮಗೆ ಸಪ್ತಮ ಸ್ಥಾನದಲ್ಲಿ ರವಿಯ ದೃಷ್ಟಿ ಇದೆ. ಅಷ್ಟಮ ಸ್ಥಾನದಲ್ಲಿ ಶುಕ್ರ ಮತ್ತು ಕೇತುಗ್ರಹ ಇದೆ. ಕುಂಭರಾಶಿಯವರು ಮಾಡದಲೇ ಇರುವಂಥ ತಪ್ಪುಗಳಿಗೆ ಹೊಣೆಗಾರಿಕೆಯನ್ನು ಹೊರುವಂತಹ ಸಂದರ್ಭಗಳು, ಯಾರೋ ಮಾಡಿದ ತಪ್ಪುಗಳಿಗೆ ತಾನು ಶಿಕ್ಷೆಯನ್ನು ಅನುಭವಿಸುವಂತಹ ಸಂದರ್ಭಗಳು, ಮಾನಹಾನಿ, ಧನಹಾನಿ ಆಗುವಂಥ ಸನ್ನಿವೇಶಗಳು, ಕೀರ್ತಿ ಭಂಗವಾಗುವಂತಹ ಸನ್ನಿವೇಶಗಳು, ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ವಿಫಲತೆಯನ್ನು ಕಾಣುವಂತಹ ಸಂದರ್ಭಗಳು, ಕಾರಾಗೃಹವಾಸ, ಅವಮಾನ, ಇವೆಲ್ಲ ಅನುಭವಿಸುವಂತಹ ವಾತಾವರಣವನ್ನು ಕುಂಭರಾಶಿಗೆ ಸಂಬಂಧಪಡುತ್ತೆ. ಯಾಕೆ ಅಂದರೆ ಜನ್ಮದಲ್ಲಿರುವಂತಹ ಶನಿಗ್ರಹ, ಎರಡನೇ ಮನೆಯಲ್ಲಿರುವಂತಹ ರಾಹುಗ್ರಹ, ನಾಲ್ಕನೇ ಮನೆಯಲ್ಲಿರುವಂಥ ಗುರು, ಐದನೇ ಮನೆಯಲ್ಲಿರುವಂಥ ಕುಜಗ್ರಹ, ಏಳನೇ ಮನೆಯಲ್ಲಿರುವಂಥ ಪ್ರತಿಯೊಂದು ಮನೆ ಮನೆಯಲ್ಲೂ ಸಹ ಒಂದೊಂದು ರಾಶಿ ಇರುತ್ತೆ ನೋಡಿ. ಕುಂಭರಾಶಿಗೆ ಎಷ್ಟು ಒಂದು ದೊಡ್ಡ ಮಟ್ಟದ ನಷ್ಟ ಅಂದರೆ ಇಡೀ ರಾಶಿಯಲ್ಲಿ 12 ರಾಶಿಗಳಲ್ಲಿ ಅತ್ಯಂತ ಕೆಟ್ಟ ಫಲಗಳನ್ನು ಕೊಡುವಂತಹ ರಾಶಿ ಯಾವುದಾದ್ರು ಇದ್ದರೆ ಅದು ಕುಂಭರಾಶಿ. ಈ ಮಾಸದಲ್ಲ, ಸುಮಾರು 4-5 ತಿಂಗಳುಗಳಿಂದಲೂ ಸಹ ಇದನ್ನು ಕಾಡ್ತಾ ಇದೆ. ಇನ್ನೂ 2 ತಿಂಗಳುಗಳ ಕಾಲ ಇದು ಕಾಡುತ್ತೆ. ಈ ರಾಶಿಯವರು ಬಹಳ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಈ ರಾಶಿಯವರು, ನಾನು ಉದಾಹರಣೆ ಈಗ ಆಗುವಂತಹ ಒಂದು ರೀತಿಯಾದಂತಹ ಬೆಳವಣಿಗೆಯನ್ನು ನೋಡಿ, ನೀವು ಇರುವಂತಹ ಯಾರೂ ತಪ್ಪು ಮಾಡದಲೇ ಇರುವಂಥ ತಪ್ಪುಗಳಿಗೆ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಯಾರೋ ಮಾಡಿದ ತಪ್ಪುಗಳಿಗೆ ನಾನು ಶಿಕ್ಷೆಯನ್ನು ಅನುಭವಿಸುವಂಥದ್ದು, ಎಲ್ಲೋ ಅತಿಯಾದಂತಹ ಸ್ನೇಹವರ್ಗವನ್ನು ಇಟ್ಕೊಂಡಿದ್ದೇ ತಪ್ಪಾಯ್ತಾ, ಅದು ರಾಂಗ್ ಆಗತ್ತಿಲ್ಲಿ. ಅತಿಯಾದಂತಹ ನಂಬಿಕೆ ಇರುವಂಥವರಿಂದ ಮೋಸಗಳು, ಯಾರ್ದೋ ಮಾಡಿದ ತಪ್ಪುಗಳಿಗೆ ನಾನು ಹೊಣೆಗಾರಿಕೆಯನ್ನೊಟ್ಟು ನಾನು ಶಿಕ್ಷೆಯನ್ನು ಅನುಭವಿಸುವಂಥ ಸಂದರ್ಭಗಳು ಕುಂಭರಾಶಿಗೆ ಬರುತ್ತೆ. ಅದು ಕುಂಭರಾಶಿಯ ಫಲಗಳಿಂದ ಕೂಡಿರುತ್ತೆ. ಯಾಕೆ ಅಂತಂದರೆ ನಿಮಗೆ ಒಂದೊಂದು ರಾಶಿಯಲ್ಲೂ ಒಂದೊಂದು ಗ್ರಹಗಳಿದೆ. ನಿಮಗೆ ಒಂದನೇ ಮನೆಯಲ್ಲಿ ಶನಿ, ಎರಡನೇ ಮನೆಯಲ್ಲಿ ರಾಹು, ಮೂರನೇ ಮನೆ ಶೂನ್ಯವಾಗಿದ್ದರೆ ಮೂರನೇ ಮನೆ ಫಲ ಸಿಗುವಂಥ ಮನೆ ಅದು ಶೂನ್ಯವಾಗುತ್ತೆ. ನಾಲ್ಕನೇ ಮನೆಯಲ್ಲಿ ಗುರು, ಐದನೇ ಮನೆಯಲ್ಲಿ ಕುಜ, ಆರನೇ ಮನೆಯಲ್ಲಿ ಬುಧ, ಏಳನೇ ಮನೆಯಲ್ಲಿ ರವಿ ಮತ್ತು ಚಂದ್ರ, ಮತ್ತು ಎಂಟನೇ ಮನೆಯಲ್ಲಿ ಶುಕ್ರ ಮತ್ತು ಕೇತು. ಎಲ್ಲ ಒಂದೊಂದು ರಾಶಿಯಲ್ಲೂ ಇರುತ್ತೆ. ಎಲ್ಲವೂ ಒಂದಲ್ಲ ಒಂದು ಹೇಳುವಂಥದ್ದು. ಏನಪ್ಪ ಸುಮ್ಮನೆ ಇದ್ದಂಗೆ ಎಲ್ಲರೂ ನಮ್ಗೆ ಒಂದೇ ಸಲ ಸೇರ್ಕೊಂಬಿಟ್ರ?
ಹಳ್ಳಕ್ಕೆ ಬಿದ್ದಾಗ ಆಳ್ಗೊಂದು ಕಲ್ಲು ಅಂತೀವಲ್ಲ, ಇದು ಈ ರಾಶಿಯವ್ರಿಗೆ ಆಗ್ತಾ ಇರುವಂಥದ್ದು. ಹಳ್ಳಕ್ಕೆ ಬಿದ್ದಾಗ ಆಳ್ಗೊಂದು ಕಲ್ಲಾಗ್ತಿದ್ದರೆ ನೀವು ಮಾಡಿದಂತಹ ದಾನ, ನೀವು ಮಾಡಿದಂತಹ ಧರ್ಮ, ನೀವು ನಡ್ಕೊಂಡಂತಹ ರೀತಿ ಒಳಿತು ಎಲ್ಲವೂ ಸಹ ಕ್ಷಣದಲ್ಲಿ ನಾಶವಾಗಿ ನಷ್ಟವನ್ನುಂಟು ಮಾಡುವಂಥ ಸಂದರ್ಭಗಳು ಬಂದಿದೆ ಈಗ. ಯಾರಿಗೆ ಅಂದರೆ ಅದು ಕುಂಭರಾಶಿಯವರಿಗೆ. ಈ ಕುಂಭರಾಶಿಯವರು ಇನ್ನೂ ಒಂದು ತಿಂಗಳ ಕಾಲ ಕಷ್ಟವನ್ನು ಅನುಭವಿಸಬೇಕಾಗ್ತದೆ. ಆದರೆ ನೀವು ತಿಳ್ಕೊಳ್ಳಿ, ಇದೇ ರೀತಿಯಾದಂಥ ಫಲಗಳು ನಿಮಗೆ ಸಿಗೋದಿಲ್ಲ. ಇದಕ್ಕಿಂತ ದೊಡ್ಡ ಮಟ್ಟದ ಕೀರ್ತಿಯನ್ನು ಸಂಪಾದನೆ ಮಾಡುವಂಥದ್ದು ಯಾವಾಗ ಸಿಗುತ್ತೆ ಅಂತಂದರೆ ನಿಮಗೆ ಅಕ್ಟೋಬರ್ ಸಿಗುತ್ತೆ. ಅಕ್ಟೋಬರ್ ತಿಂಗಳು ನಾನು ಬಂದು ಮಾತನಾಡ್ತೀನಿ. ಮತ್ತು ಈಗ ಸದ್ಯಕ್ಕೆ ಇವರಿಗೆ ಏನು ಮಾಡಿದ್ರು ಸಹ ಭಾಳ ಸಂಕಷ್ಟಗಳು, ಭಾಳ ಕಷ್ಟಗಳು, ಭಾಳ ನಷ್ಟಗಳು. ಒಬ್ಬರಲ್ಲ ಅವರು ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು, ಇದೆಲ್ಲವೂ ಸಹ ಗೊಂದಲಮಯವಾಗಿ ಒಂದು ಹುಚ್ಚಿಗೆ ಸಂಬಂಧಪಟ್ಟಂತ ಆಗ್ಬಿಡುತ್ತೆ. ಅಂದರೆ ತಲೆಯೆಲ್ಲ ಕೆಟ್ಟು ಗೊಬ್ಬರ ಆಗೋಯ್ತು ಅಂತೀವಲ್ಲ, ಆ ರೀತಿಯಾದ ವಾತಾವರಣಗಳನ್ನು ಉಂಟು ಮಾಡಿದೆ ಕುಂಭರಾಶಿಯವರು. ನಾನು ಹೇಳುವಂಥದ್ದು ಇಷ್ಟು ರಾಶಿಯ ಫಲಗಳನ್ನು ನಾನು ಹೇಳ್ತಾ ಇದ್ದೀನಲ್ಲ, ಇಷ್ಟು ರಾಶಿ ಫಲಗಳಲ್ಲಿ ಅತ್ಯಂತ ಕೆಟ್ಟ ಫಲವನ್ನು ತಂದುಕೊಡ್ತಿರುವಂಥ ರಾಶಿನೇ ಈ ಕುಂಭರಾಶಿ. ಬಹಳ ಜಾಗ್ರತೆಯನ್ನು ವಹಿಸಿ, ಧರ್ಮವನ್ನು ಬಿಡಬೇಡಿ. ಯಾವಾಗಲೂ ಸಹ ನಿಮ್ಮ ಮನೆಯಲ್ಲಿ ಹನುಮಾನ್ ಚಾಲೀಸ್ ಹೇಳ್ಕೊಳ್ಳಿ. ಹನುಮಾನ್ ಚಾಲೀಸು ಮೊಬೈಲಲ್ಲೋ ಒಂದು ಒಂದು ಟೈಪಿಂಗ್ ಕಾರ್ಡ್ರಲ್ಲೋ ಎಲ್ಲಾದರೂ ಹಾಕೊಳ್ಳಿ. ಯಾವಾಗಲೂ ಹನುಮಾನ್ ಚಾಲೀಸ್ ಹೇಳ್ತಾ ಇರಬೇಕು. ಯಾಕೆಂದರೆ ಇರುವಂಥ ಶನಿ ದೋಷ ಹೋಗಬೇಕು ಅಂತಂದರೆ ಹನುಮನ ಪಠನೆ, ಹನುಮಾನ್ ಚಾಲೀಸ್ ಹೇಳ್ಕೊಳ್ತಾರೆ. ಹನುಮನ್ ಸಂಬಂಧಪಟ್ಟಂಥ ಧ್ಯಾನ, ಹನುಮನ್ ಸಂಬಂಧಪಟ್ಟ ಹರಿಕತೆಗಳು, ಅವನು ಭಗವಂತನ ಧ್ಯಾನ, ಭಾಳ ಧರ್ಮದಲ್ಲಿಯೇ ನೀವು ನಡ್ಕೊಳ್ತಾ ಇರಿ. ಯಾವುದೇ ಕಾರಣಕ್ಕೂ ಕೋಪವನ್ನು ಮಾಡ್ಕೊಳ್ಬೇಡಿ. ಒಂದೇ ಹೊಡೆದು ಬಿಟ್ಟರು ಸಹ ನಗ್ತಾ ಇರಬೇಕು, ಬೈದರೂ ಸಹ ನಗ್ತಾ ಇರಬೇಕು. ರಿವರ್ಸ್ ಮಾತನಾಡೋಕೆ ಹೋಗಬಾರ್ದು. ಏನೇ ಬಂದರೂ ಸಹ ನಾವು ಯಾವುದೇ ರಿಯಾಕ್ಟ್ ಮಾಡಬಾರ್ದು. ಈ ರಿಯಾಕ್ಟ್ ಮಾಡೋದ್ರಿಂದಲೇ ನಮ್ಗೆ ಸಮಸ್ಯೆ. ಮೌನವಾಗಿದ್ದಷ್ಟು ಸಹ ನೀವು ಒಂದು ಮಾತನಾಡ್ರೆ ಅದಕ್ಕೆ 100 ಪದಗಳನ್ನು ಜೋಡಣೆ ಮಾಡಿಕೊಳ್ಳುವಂಥವರಿದ್ದಾರೆ ಒಂದೇ ಒಂದು ಮಾತಿಗೆ. ಅದರಿಂದ ನೀವೇನು ಮಾಡಬೇಕು ಅಂತಂದರೆ ಮೌನವಾಗಿರಬೇಕು. ಸಂಪೂರ್ಣವಾದಂಥ ಮೌನವಾಗಿದ್ದಾಗಲೇ ನಿಮಗೆ ಈಗಿನ ತಿಂಗಳಲ್ಲಿ ನಿಮಗೆ ಕಾಲ. ಇಲ್ಲವಾದಲ್ಲಿ ನೀವು ಹೆಂಗಿರು ಹಳ್ಳಕ್ಕೆ ಬಿದ್ದಿದ್ದೀರಾ ಅಂದರೆ ಮಣ್ಣಾಕಿ ಮುಚ್ಚಿಬಿಡುವಂಥ ಜನಗಳಿದ್ದಾರೆ. ಜಾಗ್ರತೆಯನ್ನು ವಹಿಸಿ ಅಂತ ಹೇಳ್ತಾ ಹನುಮಂತನ ಚಾಲೀಸ್ ಹೇಳ್ಕೊಳ್ಳಿ, ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಹನುಮಂತನಿಗೆ ಅರ್ಚನೆ ಮಾಡಿಸಿ, ಹನುಮಂತನನ್ನು ಗಟ್ಟಿಯಾಗಿ ಇಟ್ಕೊಳ್ಬೇಕು ಕುಂಭರಾಶಿಯವರು ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆ ಇದಾಗಿತ್ತು. ಮತ್ತೆ ಭೇಟಿ ಮಾಡ್ತೀನಿ ಮುಂದಿನ ತಿಂಗಳಲ್ಲಿ. ನಮಸ್ಕಾರ.